ನಮಸ್ಕಾರ ಎಲ್ಲರಿಗೂ. ನವರಾತ್ರಿಯ ಐದನೇ ದಿನ ಸ್ಕಂದ ಮಾತಾ ಅಮ್ಮನವರಿಗೆ ಬಾಳೆಹಣ್ಣಿನ ಒಂದು ನೈವೇದ್ಯನ ಮಾಡ್ತಾರೆ. ಅದಕ್ಕಾಗಿ ನಾನಿಲ್ಲಿ ಬಾಳೆಹಣ್ಣಿನ ಬೋಂಡಾನ ಮಾಡತ್ತೇನೆ ರೀ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಫಾಸ್ಟಾಗಿ ರೆಡಿ ಆಗ್ತೈತಿ. ನೀವು ಬೇಕಿದ್ರೆ ಬಾಳೆಹಣ್ಣಿನಿಂದ ಹಲ್ವಾ ಮಾಡ್ಬೋದು ಅಥವಾ ರಸಾಯನ ಮಾಡ್ಬೋದು, ಇಲ್ಲಾಂದ್ರೆ ಡೈರೆಕ್ಟಾಗಿ ಬಾಳೆಹಣ್ಣನ್ನು ನೈವೇದ್ಯ ಕೂಡ ಮಾಡ್ಬೋದು. ಬರೀ ಹಂಗಿದ್ರೆ ಈ ಬಾಳೆಹಣ್ಣಿನ ಬೋಂಡಾನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲಿ ನಾನು ಒಂದು ಎರಡು ಪಚ್ಚ ಬಾಳೆಹಣ್ಣು ತೊಗೊಂಡೇನಿ. ನೀವು ಬೇಕಿದ್ರೆ ಪಚ್ಚ ಬಾಳೆಹಣ್ಣು ಇಲ್ಲ ಅಂದ್ರೆ ಏಲಕ್ಕಿ ಬಾಳೆಹಣ್ಣು ತೊಗೋಬೋದು. ಅದರೊಳಗೂ ಸ್ಪೆಷಲಿ ಹಣ್ಣಾಗಿರುವಂಥ ಬಾಳೆಹಣ್ಣಿಂದ ಮಾಡಿದ್ರೆ ಈ ಬೋಂಡ ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತೈತೆ ರೀ. ಮೊದಲಿಗೆ ಮಿಕ್ಸಿ ಜಾರ್ ಒಳಗೆ ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡೇನಿ ರೀ. ಫ್ಲೇವರ್ಗೆ ಅಂಥೇಳಿ ಒಂದು ಏಲಕ್ಕಿನ ಸೇರಿಸ್ಕೊಂಡೇನಿ. ಈಗ ಇದನ್ನು ನೀರು ಹಾಕೊಲ್ದ ರುಬ್ಕೊಂಡು ಬರಬೇಕಾಗತ್ತೆ. ಪೂರ್ತಿ ನೈಸಾಗಿ ರುಬ್ಕೊಳ್ರಿ. ಈಗ ನೋಡಿರಿ, ನಾನು ಇದನ್ನು ರುಬ್ಬೇನಿ. ಈಗ ಇದನ್ನು ಒಂದು ಬೌಲ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ ರೀ. ಅಕಸ್ಮಾತಾಗಿ ಏನಾರೇ ಸಣ್ಣ ಸಣ್ಣ ಬೆಲ್ಲ ಅಥವಾ ಬಾಳೆಹಣ್ಣಿನ ಪೀಸ್ ಉಳ್ದಿತ್ತಂದ್ರೆ ಬೌಲ್ ಒಳಗೆ ಹಾಕಿದ್ಮೇಲೆ ಸ್ಮ್ಯಾಶ್ ಮಾಡ್ಕೊಳ್ರಿ. ಒಂದು ಎರಡು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಉಪ್ಪು ಹಾಕೋದ್ರಿಂದ ಸ್ವೀಟು ಬ್ಯಾಲೆನ್ಸ್ ಆಗಿರ್ತೈತಿ. ಈಗ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳತ್ತೇನೆ ರೀ. ಗೋಧಿ ಹಿಟ್ಟು ಒಮ್ಮೆ ಎಲ್ಲನೂ ಸೇರಿಸ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಒಂದು ಐದು ಟೀ ಸ್ಪೂನ್ ಆಗುವಷ್ಟು ಹಾಕಿಬಿಟ್ಟು ಫಸ್ಟಿಗೆ ಕಲ್ಸಾತೇನೆ ರೀ. ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕ್ಕೊಳತ್ತೇನೆ ರೀ. ಸೋಡಾ ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ರೀ. ಈಗ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ನೀವು ಬೆಲ್ಲ ಅಥವಾ ಗೋಧಿ ಹಿಟ್ಟು ಬದಲಾಗಿ ಸಕ್ಕರೆ ಮತ್ತು ಮೈದಾನ ಯೂಸ್ ಮಾಡ್ಕೊಳ್ಬೋದು. ಆದ್ರೆ ಬೆಲ್ಲ ಮತ್ತು ಗೋಧಿ ಹಿಟ್ಟಿಂದ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ, ಹಂಗೆ ಹೆಲ್ದಿಯಾಗಿಯೂ ಇರ್ತೈತೆ ರೀ. ಈಗ ನೋಡಿರಿ, ಇದನ್ನು ಮಿಕ್ಸ್ ಮಾಡೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳತ್ತೇನೆ. ನಿಮ್ಗೆ ಬಾಳೆಹಣ್ಣು ಪೂರ್ತಿ ಹಣ್ಣಾದಾಗ ತಿನ್ನೋಕೆ ಮನಸ್ಸಾಗಲಿಲ್ಲ ಅಂದ್ರೆ ಬೇಕಾದಾಗ ಇದು ಬಾಳೆಹಣ್ಣಿನ ಬೋಂಡ ಮಾಡ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡಿರಿ, ನಾನು ಉಳ್ದಿರೋಂಥ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳತ್ತೇನೆ ರೀ. ನೀವು ನೀರು ಬದಲಿಗೆ ಹಾಲನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಈಗ ನಾನು ಮತ್ತೊಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡೇನಿ. ಮೊದಲಿಗೆ ಸ್ಪೂನಿಂದ ಮಿಕ್ಸ್ ಮಾಡಿಕೊಡ್ರಿ, ಆಮೇಲೆ ಇದನ್ನು ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕೈಯಿಂದ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಪೂರ್ತಿ ಹಗುರಾಗಿ ಬರ್ತೈತೆ ರೀ. ಹಗುರಾಗಿ ಬರೋದ್ರಿಂದ ಈ ಬನಾನಾ ಬೋಂಡ ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿ ಬರ್ತೈತಿ. ಈ ಹಿಟ್ಟನ್ನ ಯಾವ ಹದದೊಳಗೆ ಕಲ್ಸ್ಕೊಬೇಕಂದ್ರೆ ರೀ, ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೇವಲ್ಲ ರೀ, ಆ ಹದದೊಳಗೆ ಹಿಟ್ಟು ಕಲ್ಸ್ಕೊಂಡ್ರೆ ಸಾಕ್ರಿ. ಈಗ ನೋಡ್ತಿರ್ಬೋದು ರೀ, ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳತ್ತೀನಿ, ಅದೇ ರೀತಿ ನೀವು ಕೂಡ ಮಿಕ್ಸ್ ಮಾಡ್ಕೊಳ್ರಿ. ಬನಾನಾ ಬೋಂಡ ಸೂಪರಾಗಿ ಬರ್ತಾವೆ. ಈಗ ನೋಡ್ತಿರ್ಬೋದು ರೀ, ಬೋಂಡ ಮಾಡೋಕೆ ಹಿಟ್ಟು ರೆಡಿ ಐತಿ. ಈ ರೀತಿ ಕೈಯಿಂದ ನಾವು ಬಿಟ್ಟ ತಕ್ಷಣ ಈಸಿಯಾಗಿ ಪಟ್ಟಂತ ಬೀಳ್ಬೇಕ್ರಿ. ಈ ಕಡೆ ಎಣ್ಣೆನೂ ಕಾದೈತ್ರಿ. ಎಣ್ಣೆ ಕಾದ್ಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಒಂದು ಸೈಡ್ ಬಟ್ಲೊಳಗೆ ನೀರು ತೊಗೊಳ್ಬೇಕಾಗ್ತೈತ್ರಿ. ಕೈನ ಒಂದು ಸಲ ಅದ್ರೊಳಗೆ ಡಿಪ್ ಮಾಡಿಬಿಟ್ಟು ನಮ್ಗೆ ಯಾವ ಸೈಜ್ ಒಳಗೆ ಬೇಕಲ್ರಿ ಆ ಸೈಜ್ ಒಳಗೆ ಬೋಂಡಾನ ಬಿಡಬೇಕಾಗ್ತೈತ್ರಿ. ನೋಡಿಕೊಂಡು ಸಣ್ಣ ಸಣ್ಣನ ಬಿಡ್ರಿ, ಯಾಕಂದ್ರೆ ಇದು ಸ್ವಲ್ಪ ಫ್ರೈ ಆದಮೇಲೆ ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಆಗ್ತೈತ್ರಿ. ಈಗ ನಾನಿಲ್ಲೇ ಒಂದೊಂದು ಟೀ ಸ್ಪೂನ್ ಆಗುವಷ್ಟು ಹಿಟ್ಟನ್ನ ಬಿಡಾತೇನೆ ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಬೇಕಾಗ್ತೈತ್ರಿ, ಯಾಕಂದ್ರೆ ಬೆಲ್ಲ ಮತ್ತು ಗೋಧಿ ಹಿಟ್ಟಿರೋದ್ರಿಂದ ಮೇಲ್ಗಡೆ ಬೇಗ ಕಲರ್ ಬರ್ತೈತಿ, ಒಳಗೆ ಫ್ರೈ ಆಗಂಗಿಲ್ಲ ರೀ. ಒಂದು ಎರಡು ನಿಮಿಷ ಇದನ್ನು ಹಂಗೆ ಬಿಟ್ಬಿಡ್ರಿ, ಆಮೇಲೆ ಇದನ್ನು ಟರ್ನ್ ಮಾಡಿಕೊಡ್ರಿ. ನೋಡ್ತಿರ್ಬೋದು ರೀ ಕಲರ್ ಎಷ್ಟು ಸೂಪರ್ ಐತೆ ಅಂಥೇಳಿ. ಕಲರ್ ಅಷ್ಟೇ ಮಸ್ತ್ ಇರ್ತೈತೆ ರೀ, ತಿನ್ನಕ್ಕೂ ಅಷ್ಟೇ ಸೂಪರ್ ಆಗಿರ್ತಾವೆ ರೀ. ಈಗ ನೋಡಿರಿ ಇದನ್ನು ಪೂರ್ತಿ ಚಲೋ ತಂಗ ಎಲ್ಲ ಕಡೆನೂ ಫ್ರೈ ಮಾಡಿಕೊಡ್ರಿ. ಈ ಬೋಂಡಾನ ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಮೀಡಿಯಮ್ ಅಥವಾ ಹೈ ಇಟ್ಟರೆ ಮೇಲ್ಗಡೆ ಪೂರ್ತಿ ಕಲರ್ ಕರ್ರಗೆ ಬರ್ತೈತೆ ರೀ, ಅದರ ಒಳಗಡೆ ಅಂತೂ ಬೆಂದಿರಂಗಿಲ್ಲ ರೀ. ಈಗ ನೋಡ್ತಿರ್ಬೋದು ರೀ ನೀವು ಪೂರ್ತಿಯಾಗಿ ಎಲ್ಲನೂ ಬೆಂದಾವ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಇದು ಸೈಡ್ ಎಲ್ಲನೂ ಗುಳ್ಳಿ ಬರ್ತಿರ್ತೈತೆ ರೀ. ಹಸಿ ಇತ್ತಂದ್ರೆ ಗುಳ್ಳಿ ಎಲ್ಲ ಸ್ಟಾಪ್ ಆಯ್ತಂದ್ರೆ ಬೋಂಡ ಎಲ್ಲ ಫ್ರೈ ಆಗ್ಯಾವ ಅಂತ ತಿಳ್ಕೊರಿ. ಈಗ ನೋಡಿರಿ ನಾನು ಪೂರ್ತಿ ಎಲ್ಲನೂ ಫ್ರೈ ಮಾಡಿ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳತ್ತೇನೆ ರೀ. ಈ ಬಾಳೆಹಣ್ಣಿನ ಬೋಂಡ ತಣ್ಣಗಾದ್ಮೇಲೂ ಅಷ್ಟು ಸೂಪರಾಗಿರ್ತೈತೆ ರೀ ಟೇಸ್ಟ್. ಬಿಸಿ ಬಿಸಿ ಇದ್ದಾಗೂ ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ. ನವರಾತ್ರಿ ಐದನೇ ದಿವಸ ಸ್ಕಂದ ಮಾತಾ ಅಮ್ಮನವ್ರಿಗೆ ಬಾಳೆಹಣ್ಣಿನ ಬೋಂಡ ರೆಡಿಯಾಗಿದೆ ನೈವೇದ್ಯಕ್ಕೆ. ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ಅಮ್ಮನವ್ರಿಗೆ ಜೇನುತುಪ್ಪದ ನೈವೇದ್ಯನ ಮಾಡ್ತಾರೆ ರೀ. ಜೇನುತುಪ್ಪದಲ್ಲಿ ಜಾಸ್ತಿ ಯಾವುದು ರೆಸಿಪಿಗಳ ಇಲ್ಲ ರೀ. ಹಾಗಾಗಿ ನಾನು ಸ್ಕಂದ ಮಾತಾ ಅಮ್ಮನವ್ರಿಗೆ ಜೇನುತುಪ್ಪನ ಡೈರೆಕ್ಟಾಗಿ ನೈವೇದ್ಯನ ಮಾಡ್ಕೊಳತ್ತೇನೆ ರೀ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೆ ಎಲ್ಲರಿಗೂ thank you so much for watching.